ಇಲ್ಲಿ ಬೈರೇಶ್ವರ
ಜರ ಮುಂದ್ ಬಾ, ಮುಂದ್ ಬಾ ಹಂಗ.
ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆಗೊಮ್ಮೆ, ತಿಂಗಳಿಗೊಮ್ಮೆ ಎರಡು ಟ್ರಿಪ್ ಮಾಡ್ಬೇಕಂತ ಮ್ಯಾನೇಜರ್ ಫೋನ್ ಹಚ್ಚಿ ಮಾತಾಡಿದ್ವಿ ನಾವು. ಮತ್ತೆ ಗಾಡಿ ಹಚ್ಕೊಡಿದಾರು, ಅವ್ರಿಗೂ ಧನ್ಯವಾದಗಳು ಹೇಳ್ತೇವೆ ನಾವು. ಮತ್ತೆ ಪ್ರತಿ ಅಮಾವಾಸ್ಯೆ ಸರ ಎರಡು ಟ್ರಿಪ್ ಇಲ್ಲಿ ಬೊಮ್ಮಲಾಟು ರಾಯಬಾಗ್ ನೀವು ಸರ್ವಿಸ್ ಮಾಡ್ಬೇಕು ಸರ್. ಎಲ್ಲರಿಗೆ ಅನುಕೂಲ ಆಗ್ತೈತಿ ದೇವಸ್ಥಾನ ಭಕ್ತರಿಗೆಲ್ಲ. ಯಲಕ್ಷಂಬ, ಹಿರೇಕೋಡಿ, ಕೇರೂರು, ಕೆಪ್ಪಟ್ಟಿದಿಂದ ಎಲ್ಲ ಭಕ್ತರೆಲ್ಲ ಬರ್ತಾರೆ ಸರ್. ದಿಗ್ಗವೇಡಿದಿಂದ ನೀವು ಏನ್ ಮಾಡ್ಬೇಕು ಸರ್, ಪ್ರತಿ ಅಮಾವಾಸ್ಯೆ ಒಮ್ಮೆ ಎರಡು ಟ್ರಿಪ್ ಮಾಡ್ಬೇಕು ಸರ್. ಒಂದ್ ಹನ್ನೆರಡು ಗಂಟೆ ಬಂದು ತರ್ಬೋದು, ಅರ್ಧ ತಾಸು ತೆರಿಬಿ ಎಲ್ಲ ಮಂದಿನ ಓದ್ತಾರೆ ರಾಯಬಾಗ್ ಕೊಡೋದು. ಆ, ಆಮೇಲೆ ಮತ್ತೊಮ್ಮೆ ಮೂರು ಗಂಟೆಗೆ ಬರುತ್ತೆ ಸರ್. ಇಷ್ಟು ವ್ಯವಸ್ಥೆ ಮಾಡ್ಬೇಕಂತ ನಿಮ್ಗೆ ಕಳ್ಕೊಳ್ಳಿ ವಿನಂತಿ.
ಜನರ ಕಷ್ಟಕ್ಕೆ ಕರುಗುವ ನೀನು ಕಾಮಧೇನು ಅಲ್ಲವಾ? ಲಂಚ ಅನ್ನೋ ಭೂತದಿಂದ ಮುಕ್ತಿಯು ನಿನ್ನಿಂದಲ್ಲವಾ? ಓ, ನ್ಯಾಯದ ಕಣ್ಣಿಗೆ ಬಟ್ಟೆಯ ಕಟ್ಟಿ ನಗುತ್ತಿರುವರು ಇವರಲ್ಲವ? ಉಗ್ರನಾಗಿ ಇವರನ್ನೆಲ್ಲ ಸದೆಬಡಿಯೋ ನೀನಲ್ಲವಾ? ಎಲ್ಲ ಜನರ ಮನೆಯಲ್ಲಿ ಉರಿಯೋ ದೀಪವು ನೀನೇ ತಾನೇ. ಇವರನ್ನುಳಿಸಿ ಬೆಳಗಿಸೋ ಕಾರ್ಯ ಅದುವೇ ನಿನ್ನದು ತಾನೇ. ನಿನ್ನ ಕಣ್ಣೋಟಕ್ಕೆ ಭೂಮಿ ಬಿರಿಯುವುದು, ನಿನ್ನ ಆಕ್ರೋಶಕ್ಕೆ ಭಾನು ಗುಡುಗುವುದು. ನಮ್ಮಯ ರಕ್ಷಣೆ ನಿನ್ನೆಯ ಹೊಣೆ. ಓ ದೇವನೇ, ನೀ ಬೇಗ ಬಾ, ಸಿಂಹನಾಗಿ ಬಾ.